Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಸೊ ಇದು ಬಂದುಬಿಟ್ಟು ಶಿವರಾತ್ರಿ ಹಬ್ಬದ ದಿನ ಮಾಡಿದಂಥ ವೀಡಿಯೋ. ಸೊ ಶಿವರಾತ್ರಿ ಹಬ್ಬದ ದಿನ ಬೆಳಗ್ಗೆನೇ ಬೇಕಾಗಿತ್ತು ಬಾಗಿಲೆಲ್ಲ ಗುಡಿಸಿ ಗುಡಿಸಿ ಸಾರಿಸಿ ಎಲ್ಲ ರಂಗೋಲಿನ ಹಾಕಿದ್ದೀನಿ. ಅದಾದಮೇಲೆ ನೆಕ್ಸ್ಟು ಇವತ್ತು ಉಪವಾಸ ಏನು ಇರೋದಿಲ್ಲ ನಾನು. ನಾರ್ಮಲಾಗಿ ಶಿವರಾತ್ರಿ ಹಬ್ಬ ಅಂದರೆ ಎಲ್ಲರೂ ಇಡೀ ದಿನ ಉಪವಾಸ ಇರ್ತಾರೆ, ರಾತ್ರಿ ಎಲ್ಲ ಜಾಗರಣೆ ಮಾಡ್ತಾರೆ ಅಂತ ಹೇಳ್ತಾರೆ. ಬಟ್ ನನ್ನ ಚಿಕ್ಕ ವಯಸ್ಸಿಂದನೂ ಇದನ್ನೇನು ಫಾಲೋ ಮಾಡ್ಕೊಂಡು ಬಂದಿಲ್ಲ. ನಮ್ಮ ಮನೇಲೂ ಏನು ಈ ಥರ ಎಲ್ಲ ಮಾಡೋದಿಲ್ಲ. ಕೆಲವೊಬ್ಬರ ಮನೇಲಿ ಆ ಥರ ಆಚರಣೆ ಮಾಡ್ತಾರೆ, ಬೆಳಗಿಂದ ಉಪವಾಸ ಇರ್ತಾರೆ, ರಾತ್ರಿ ಎಲ್ಲ ಜಾಗರಣೆ ಇರ್ತಾರೆ. ನೆಕ್ಸ್ಟ್ ಡೇ ಬೆಳಗ್ಗೆ ಎದ್ದು ಕಾಳು ಸಾಂಬಾರು ಮುದ್ದೆ ಎಲ್ಲ ಮಾಡಿಬಿಟ್ಟು ದೇವರಿಗೆ ನೈವೇದ್ಯ ಮಾಡ್ತಾರೆ. ಅದಾದಮೇಲೆ ಅವರು ಊಟನ ಸ್ವೀಕರಿಸ್ತಾರೆ. ಕೆಲವೊಂದು ಮನೆಗಳಲ್ಲಿ ಅದು ಪದ್ಧತಿ ಇದೆ. ಬಟ್ ಚಿಕ್ಕ ವಯಸ್ಸಿಂದ ನಾವೇನು ಆ ಥರ ಮಾಡ್ಕೊಂಡು ಬಂದಿಲ್ಲ. ಹಾಗಾಗಿ ನಾರ್ಮಲ್ ಡೇ ಯಾವ ಥರ ಇರುತ್ತೋ ಅದೇ ಥರನೇ ನಾನು ಮಾಡಿದ್ದೀನಿ ಅಷ್ಟೇ. ಪೂಜೆನೂ ಅಷ್ಟೇ ತುಂಬ ಸಿಂಪಲಾಗಿ ಮಾಡಿದೆ. ಜಾಸ್ತಿ ಏನು ಓವರ್ ಜಾಸ್ತಿ ಗ್ರ್ಯಾಂಡಾಗೆಲ್ಲ ಏನು ಪೂಜೆ ಮಾಡಿಲ್ಲ. ಇವನ್ ಹಾಗೇನೆ ಇಲ್ಲಿ ನೋಡ್ತಾ ಇರ್ಬೋದು, ಮನಿ ಪ್ಲ್ಯಾಂಟ್ ಎಷ್ಟು ಚೆನ್ನಾಗಿ ಬರ್ತಾಯಿದೆ ನಮ್ಮ ಮನೇಲಿ. ಸೊ ಒಳಗಡೆ ಇಟ್ಟಿದ್ದೆ, ಮನೆ ಒಳಗಡೆ. ಆವಾಗ ಅಷ್ಟು ಮನೆ ಒಳಗಡೆನೂ ಒಂದು ಪಾಟ್ ಇದೆ, ಹೊರಗಡೆನೂ ಒಂದು ಪಾಟ್ ಇದೆ. ಬಟ್ ಇದು ಚೆನ್ನಾಗಿ ಬರ್ತಾಯಿದೆ ಹೊರಗಡೆ ಇರೋದ್ರಲ್ಲಿ. ಅದಾದಮೇಲೆ ಬೇಗ ಬೇಗ ನಾನು ಕೂಡ ಸ್ನಾನ ಎಲ್ಲ ಮುಗಿಸಿ ಸಿಂಪಲ್ಲಾಗಿ ಪೂಜೆ ಮಾಡಿದ್ದೀನಿ. ಓವರಾಗಿ ಅಂದರೆ ಯಾವಾಗಲೂ ಶುಕ್ರವಾರ ಟೈಮಲ್ಲಿ ಒಂದು ಸ್ವಲ್ಪ ಜಾಸ್ತಿನೇ ಪೂಜೆ ಮಾಡ್ತೀನಿ ಅಂತ ಹೇಳ್ಬೋದು. ಬಟ್ ಯಾಕೋ ಇವತ್ತು ನನಗೂ ಏನಕ್ಕೋ ಏನು ಮಾಡೋಕ್ಕೋ ಮನಸ್ಸೇ ಸರಿ ಇರಲಿಲ್ಲ. ಸ್ವಲ್ಪ ತಲೆನೋವ್ತಾಯಿತ್ತು, ರೆಸ್ಟ್ ಮಾಡೋಣ ಅಂತ ಅನ್ನಿಸ್ತಾಯಿತ್ತು. ಹಾಗಾಗಿ ಸಿಂಪಲ್ಲಾಗಿ ಪೂಜೆನ ಮಾಡಿದ್ದೀನಿ. ಎಲ್ಲರೂ ಕೇಳ್ತಾಯಿದ್ರಿ ದೇವ್ರ ಫೋಟೋ ಎಲ್ಲಿ ತೊಗೊಂಡ್ರಿ ಅಂತ ಹೇಳಿಬಿಟ್ಟು. ಸೊ ದೇವ್ರ ಫೋಟೋ ನಮ್ಮ ಮನೆ ಗೃಹ ಪ್ರವೇಶ ಟೈಮಲ್ಲಿ ತೊಗೊಂಡಿದ್ದು. ಅದು ಆವಾಗಲೇ ಟೂ ತೌಸಂಡ್ ರುಪೀಸ್ ಇತ್ತು. ಆವಾಗಿಂದ ಈಗ ಆಲ್ಮೋಸ್ಟ್ ಫೋರ್ ಇಯರ್ಸಿಂದ ಯೂಸ್ ಮಾಡ್ತಾಯಿದ್ದೀವಿ, ಚೆನ್ನಾಗಿದೆ. ಸೊ ಯಾವಾಗಲೂ ಲೈಟ್ಸ್ ಹಾಕಿ ನಾನು ತೋರಿಸ್ತಾ ಇದ್ದೆ ನಿಮಗೆ. ಇವತ್ತು ವಿತೌಟ್ ಲೈಟ್ಸು, ಸೊ ಲೈಟ್ಸ್ ಏನೂ ಆನ್ ಮಾಡಿರಲಿಲ್ಲ, ಜಸ್ಟ್ ದೀಪದ ಬೆಳಕು ಅಷ್ಟೇ ಇರೋದು. ದೀಪ ಹಚ್ಚಿರೋದು ಅಷ್ಟೇ ಶೇರ್ ಮಾಡ್ತಾಯಿದ್ವಿ. ಸೊ ಇವತ್ತು ಶುಕ್ರವಾರ ಅಲ್ವಾ, ಸೊ ಹಾಗಾಗಿ ನಾನು ಉಪ್ಪಿನ ದೀಪ ಕೂಡ ಹಚ್ಚಿಲ್ಲ. ಜಸ್ಟ್ ಮೂರೇ ದೀಪ, ಕಾಮಾಕ್ಷಿ ದೀಪ ಒಂದು ಹಚ್ಚಿದ್ದೀನಿ, ಎರಡು ನಾರ್ಮಲ್ ದೀಪ ಹಚ್ಚಿದ್ದೀನಿ ಅಷ್ಟೇನೆ. ಹಾಗೆಯೇ ಇವತ್ತು ಊಟ ಕೂಡ ತುಂಬಾ ಸಿಂಪಲ್ಲು. ಏನಪ್ಪ ಅಂತಂದರೆ ಒಂದು ಸಿಂಪಲ್ಲಾಗಿ ಬೇಳೆನ ಯೂಸ್ ಮಾಡ್ಕೊಂಡು ಒಂದು ರಸಮ್ನ ಮಾಡ್ತಾಯಿದ್ದೀನಿ. ಇದು ತುಂಬ ಈಸಿ ಇರುತ್ತೆ. ಎಷ್ಟು ಜನ ಈ ರಸಮ್ ಮಾಡ್ತೀರಾ ಗೊತ್ತಿಲ್ಲ ನನಗೆ, ಬಟ್ ನಾನು ಯಾವ ಥರ ಮಾಡ್ತೀನಿ ಅನ್ನೋದನ್ನ ಶೇರ್ ಮಾಡ್ತೀನಿ. ಜಸ್ಟ್ ಅನ್ನ ಮಾಡಿ ರಸಮ್ ಮಾಡಿದ್ದೆ. ಅದ್ರ ಜೊತೆಗೆ ನಂಚ್ಕೊಳ್ಳೋಕ್ಕೆ ಅಂತೇಳಿ ಹಪ್ಪಳ ಮತ್ತು ಸಂಡಿಗೆ ಇತ್ತು. ಇವಿಷ್ಟೇ ಇವತ್ತು ಅಡುಗೆ ಕೂಡ. ಸೊ ಸಂಜೆ ದೇವಸ್ಥಾನಕ್ಕೆ ಹೋಗಿ ಬರೋದು ಅಂತ, ಯಾಕಂದರೆ ಸಂಜೆ ಟೈಮಲ್ಲೇ ದೇವಸ್ಥಾನ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಲೈಟಿಂಗ್ಸ್ ಎಲ್ಲನೂ ಹಾಕಿರ್ತಾರಲ್ಲ, ಅವಾಗ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇವಾಗ ಅಡುಗೆನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಮೊದಲನೇಗೆ ಮೊದಲನೇದಾಗಿ ನಾನು ಸ್ವಲ್ಪ ಬೇಳೆನ ತೊಳೆದಿಟ್ಕೊಂಡಿದ್ದೀನಿ. ಹಾಗೆಯೇ ಒಂದು ಮೂರು ಹಸಿಮೆಣ್ಸಿನ್ಕಾಯಿ, ಒಂದು ಈರುಳ್ಳಿ ಮತ್ತು ಒಂದು ಟೊಮೆಟೊನ ಕಟ್ ಮಾಡಿ ಹಾಕಿದ್ದೀನಿ. ಸೊ ಇನ್ನೊಂದು ಪ್ಯಾನ್ಗೆ ಇಲ್ಲಿ ಮೆಣಸು ಸಾರಿ ಮೆಣಸು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಜೀರಿಗೆ, ಹಾಗೆಯೇ ಮೆಂತ್ಯ. ಸೊ ಇವಿಷ್ಟನ್ನು ಹಾಕಿ ನಾನೀಗ ಫ್ರೈ ಮಾಡ್ಕೊಳ್ತೀನಿ. ಸೊ ಇದು ಡ್ರೈ ರೋಸ್ಟ್ ಆಗಬೇಕು, ಎಣ್ಣೆ ಎಲ್ಲ ಏನೂ ಹಾಕೋದು ಬೇಡ. ಸೊ ಸುಮ್ಮನೆ ಹಾಗೆ ಡ್ರೈ ಆಗಿ ಇದನ್ನು ನಾನು ಫ್ರೈ ಮಾಡ್ಕೊಳ್ತೀನಿ. ಸೊ ಇದಕ್ಕೆ ಬೇಕಿದ್ದರೆ ನೀವು ಒಣಗಿದ ಮೆಣಸಿನ್ಕಾಯಿ ಕೂಡ ಆ್ಯಡ್ ಮಾಡ್ಕೋಬೋದು. ಸೊ ನಾನಿಲ್ಲಿ ಇದು ನಾನೇನು ಆ್ಯಡ್ ಮಾಡಿಲ್ಲ ಇದರಲ್ಲಿ, ಬೇಕಾದರೆ ಮಾಡ್ಕೋಬೋದು. ಸೊ ಇವಾಗ ಇದನ್ನಿಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ಇದು ಡ್ರೈ ರೋಸ್ಟ್ ಆದಮೇಲೆ ಇದನ್ನು ನಾವು ಒಂದು ಚಿಕ್ಕ ಮಿಕ್ಸಿ ಜಾರ್ಗೆ ಹಾಕಿಬಿಟ್ಟು ಪುಡಿ ಮಾಡ್ಕೊಳ್ಳೋಣ. ಸೊ ಇವಾಗ ಬೇಳೆ ಎಲ್ಲ ಬೇಯಿಸೋಕೆ ಇಟ್ಟಿದ್ನಲ್ಲ, ಸೊ ಬೇಳೆ, ಟೊಮೆಟೊ ಅದೆಲ್ಲನೂ ಸೊ ಏನೆಲ್ಲ ಬೇಯಿಸಿಟ್ಟಿದ್ದೆ ಎಲ್ಲದನ್ನೂ ಇವಾಗ ಮಿಕ್ಸಿ ಮಾಡ್ಕೊಂಡ್ಬಿಡ್ತೀನಿ ಫಸ್ಟು ಪ್ರತಿಯೊಂದನ್ನು. ಸೊ ಕುಕ್ಕರಲ್ಲಿ ಏನೆಲ್ಲ ಹಾಕಿದ್ದೆ ಪ್ರತಿಯೊಂದನ್ನು ಈಗ ಮಿಕ್ಸಿ ಮಾಡ್ಕೊಂಡ್ಬಿಡ್ತೀನಿ, ಯಾವುದೂ ಹಾಗೆ ಬಿಡೋದಿಲ್ಲ. ಹಾಗೆಯೇ ಈ ಮೆಣಸು ಅದೆಲ್ಲ ಏನು ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಕೂಡ ಈಗ ಮಿಕ್ಸಿ ಮಾಡಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಇನ್ನೊಂದು ಅದೇ ಕುಕ್ಕರ್ನೇ ಅದೇ ಕುಕ್ಕರ್ಗೆ ಸ್ವಲ್ಪ ವಾಶ್ ಮಾಡಿಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಸೊ ಈಗ ಎಣ್ಣೆ ಎಲ್ಲ ಸ್ವಲ್ಪ ಕಾಯಬೇಕು. ಸೊ ಎಣ್ಣೆ ಕಾದ್ಮೇಲೆ ಇದಕ್ಕೆ ಒಗ್ಗರಣೆನ ಹಾಕ್ಕೊಳ್ಳೋಣ. ಸೊ ಮನೇಲಿ ಏನೂ ತರಕಾರಿ ಇಲ್ಲ ಅನ್ನುವಾಗ ಈ ರೀತಿ ಸಿಂಪಲ್ಲಾಗಿ ಬೇಳೆ ರಸಮ್ನ ಮಾಡ್ಕೋಬೋದು. ಇದು ತಿಳಿಸಾರು ಅಂತನಾದರೂ ಅಂದ್ಕೋಬೋದು, ರಸಮ್ ಆದರೂ ಅಂದ್ಕೋಬೋದು, ಬಟ್ ತಿನ್ನೋಕ್ಕಂತೂ ತುಂಬ ಟೇಸ್ಟಿಯಾಗಿ ಚೆನ್ನಾಗಿತ್ತು ಅಷ್ಟೇ. ಅದೇ ಅಲ್ವಾ ಬೇಕಾಗಿರೋದು. ಸೊ ನಾನು ಇದಕ್ಕೆ ಸ್ವಲ್ಪ ಜೀ ಸಾಸಿವೆ, ಜೀರಿಗೆ ಮತ್ತು ಒಣಗಿದ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಒಗ್ಗರಣೆ ಕೊಡ್ತಾಯಿದ್ದೀನಿ. ಸೊ ಬೆಳ್ಳುಳ್ಳಿ ಫ್ಲೇವರು ಚೆನ್ನಾಗಿರುತ್ತಲ್ವ ರಸಮಲ್ಲಿ. ಹಾಗೆಯೇ ಒಣಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಹಾಕಿದ್ರೆ ಅದೊಂಥರ ಟೇಸ್ಟು. ಹಾಗೆ ಇದಕ್ಕೆ ಕರ್ಬೇವಿನ ಸೊಪ್ಪು ಕೂಡ ಹಾಕ್ಕೋತಾ ಇದ್ದೀನಿ. ಸೊ ಇವೆಲ್ಲನೂ ಈಗ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಸೊ ಇವಾಗ ನಾವು ಇದಕ್ಕೆ ನೆಕ್ಸ್ಟು ಏನಪ್ಪ ಆ್ಯಡ್ ಮಾಡಬೇಕು ಅಂದರೆ, ನೀವು ಬೇಕಾದ್ರೆ ರಸಂ ಪುಡಿ ಇದ್ದರೆ ಮನೆಯಲ್ಲಿ ಅಥವಾ ಅಂಗಡಿಯಿಂದ ತಂದಿರೋ ರಸಂ ಪುಡಿ ಇತ್ತು ಅಂದರೆ ಆ್ಯಡ್ ಮಾಡ್ಕೋಬೋದು. ಬಟ್ ನಾನಿಲ್ಲಿ ರಸಂ ಪುಡಿ ಆ್ಯಡ್ ಮಾಡ್ತಾಯಿಲ್ಲ, ಒಂದು ಸ್ವಲ್ಪ ಅರಿಶಿನ ಪುಡಿನ ಆ್ಯಡ್ ಮಾಡ್ತಾಯಿದ್ದೀನಿ. ಜೊತೆಗೆ ನಾನಿಲ್ಲಿ ಸಾಂಬಾರು ಪುಡಿನ ಆ್ಯಡ್ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ಈಗ ಹುಣಸೆ ಹಣ್ಣು ರಸನ ಹಿಂಡಿಟ್ಕೊಳ್ಳೋಣ. ಸೊ ಬಿಸಿ ಇರುತ್ತೆ, ಎಣ್ಣೆ ಎಲ್ಲ ಫುಲ್ ಕಾದಿರುತ್ತೆ, ಅದಕ್ಕೇನಾದ್ರು ನೀರು ಹಾಕಿದಾಗ ಫುಲ್ ಸಿಡಿಯುತ್ತೆ. ಸ್ವಲ್ಪ ನೋಡಿಕೊಂಡು ಹಾಕ್ಕೋಬೇಕು. ಈಗ ನಾನು ಇದಕ್ಕೆ ಹುಣಸೆ ಹಣ್ಣು ರಸನ ಹಾಕ್ಕೊಳ್ತಾ ಇದ್ದೀನಿ. ಸೊ ಹುಣಸೆ ಹಣ್ಣು ರಸ ಹಾಕ್ಕೊಳ್ಳೋದ್ರೇ ಅದೊಂಥರ ಟೇಸ್ಟ್. ಈ ಥರ ಎಣ್ಣೆಗೇ ಹಾಕ್ಕೊಂಡು ಅದನ್ನ ಫ್ರೈ ಮಾಡಿದಾಗ ಅದು ಕೂಡ ಟೇಸ್ಟು ಚೆನ್ನಾಗಿರುತ್ತೆ. ಲಾಸ್ಟಲ್ಲಿ ಹಾಕ್ಕೊಳ್ಳೋ ಬದಲು ಈ ರೀತಿ ಹಾಕ್ಕೊಂಡ್ರೂ ಟೇಸ್ಟು ಚೆನ್ನಾಗಿರುತ್ತೆ.
ಸೊ ಇವಾಗ ಒಂದು ಹುಣಸೆಹಣ್ಣು ಏನಿರುತ್ತಲ್ಲ ಅದೆಲ್ಲ ಒಂದು ಸ್ವಲ್ಪ ಎಣ್ಣೆ ಬಿಟ್ಕೊತ ಬರುತ್ತೆ, ಅದು ಆಗಿದೆ ಅಂತ ಹೇಳಿ ಅರ್ಥ. ಇವಾಗ ನಾನು ಇದಕ್ಕೆ ಒಂದು ಸ್ವಲ್ಪ ಸಾಂಬಾರು ಪುಡಿನ ಹಾಕ್ಕೋತಾ ಇದ್ದೀನಿ. ನಾನಿಲ್ಲಿ ಶಕ್ತಿ ಸಾಂಬಾರು ಪುಡಿನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಬೇಕಿದ್ರೆ ನೀವು ರಸಂ ಪುಡಿ ಕೂಡ ಹಾಕ್ಕೋಬೋದು, ಬಟ್ ಸಾಂಬಾರು ಪುಡಿ ಅದೇ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ ಇದಕ್ಕೆ. ಸೊ ಇವಾಗ ಇದನ್ನು ಕೂಡ ಅದು ಸ ಎಣ್ಣೆಲೇನೆ ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ, ಕಲರ್ ಕೂಡ ಚೆನ್ನಾಗಿ ಬರುತ್ತೆ. ಸೊ ಇಷ್ಟೇ ಫ್ರೆಂಡ್ಸ್. ಇನ್ನು ನೆಕ್ಸ್ಟು ಇದಕ್ಕೆ ರೋಸ್ಟ್ ಮಾಡ್ಕೊಂಡಿರೋಂಥ ಪೌಡ್ರ್ ಏನಿತ್ತಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ಅದು ಹಾಕ್ಕೊಂಡು ಒಂದೆರಡು ನಿಮಿಷ ಇದನ್ನು ಕೈ ಆಡಿಸ್ಬಿಟ್ಟು ರುಬ್ಬಿಟ್ಕೊಂಡಿದ್ನಲ್ವ ಬೇಳೆ, ಅದನ್ನು ಕೂಡ ಈಗ ಆ್ಯಡ್ ಮಾಡ್ಕೊಳ್ತೀನಿ. ಸೊ ಬೇಳೆ ರುಬ್ಬಿಟ್ಕೊಂಡಿರೋದನ್ನ ಇವಾಗ ಇದಕ್ಕೆ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಇವಾಗ ನೀರು ನೋಡ್ಕೋಬೇಕು, ನಮಗೆ ಎಷ್ಟು ನೀರು ಬೇಕಾಗತ್ತೆ ರಸಮ್ಗೆ ಅಂತ ನೋಡಿಕೊಂಡು ನೀರನ್ನು ಆ್ಯಡ್ ಮಾಡ್ಕೋಬೇಕು. ಸೊ ನೀರನ್ನು ಆ್ಯಡ್ ಮಾಡ್ಕೊಂಡಾದಮೇಲೆ ಇದಕ್ಕೆ ನೆಕ್ಸ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆಯೇ ಉಪ್ಪನ್ನು ಆ್ಯಡ್ ಮಾಡಿ ಒಂದೆರಡು ನಿಮಿಷ ಕುದಿಸಿದ್ರೆ ನಮ್ಮ ರಸಮ್ ರೆಡಿ ಆಗುತ್ತೆ. ಸೊ ಇದು ಕುಡಿಯೋದಕ್ಕೂ ಚೆನ್ನಾಗಿರುತ್ತೆ. ಹಾಗೆ ಬಿಸಿ ಬಿಸಿ ಅನ್ನಕ್ಕೆ, ರೇಷನ್ ಅಕ್ಕಿ ಅನ್ನ ಎಲ್ಲ ಮಾಡಿದಾಗ ಈ ಥರ ರಸಮ್ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಈವನ್ ತರಕಾರಿ ಇಲ್ಲ ಅಂದಾಗ ಏನು ಒಂದೇ ಥರ ರಸಮ್ ಮಾಡಿ ಬೇಜಾರಾದಾಗ ಈ ರೀತಿ ಸಿಂಪಲಾಗಿ ರಸಮ್ನ ಮಾಡ್ಕೋಬೋದು. ಖಾರ ಏನಿರುತ್ತೆ ನೋಡಿ, ಹಸಿಮೆಣ್ಸಿನ್ಕಾಯಿ ಖಾರನೇ ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಈಗ ಇದಕ್ಕೆ ನಾನು ಬೆಲ್ಲ ಕೂಡ ಹಾಕ್ತಾಯಿದ್ದೀನಿ. ಹಾಗೆಯೇ ಇದು ನಾವೇನು ಒಬ್ಬಟ್ಟು ರಸ ಮಾಡ್ತೀವಲ್ಲ ಆ ಥರನೂ ಇರೋದಿಲ್ಲ, ಇದೇ ಟೇಸ್ಟೇ ಒಂಥರ ಡಿಫ್ರೆಂಟಾಗಿ ಇರುತ್ತೆ. ಸೊ ನಮಗೆಲ್ಲರಿಗೂ ಇಷ್ಟ ಆಯಿತು, ಸೊ ಹಾಗಾಗಿ ಶೇರ್ ಮಾಡಿದ್ದೀನಿ. ಓಕೆ ಫ್ರೆಂಡ್ಸ್, ಇದಾದಮೇಲೆ ನೆಕ್ಸ್ಟು ನಾವು ದೇವಸ್ಥಾನ ಸಂಜೆವರೆಗೂ ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂಥೇಳಿ ಸಂಜೆ ಮೇಲೆ ದೇವಸ್ಥಾನಕ್ಕೆ ಹೋಗಿದ್ದೆ. ಆ ದೇವಸ್ಥಾನ ಅಲಂಕಾರ ಅಂತೂ ನೋಡಬೇಕಾಗಿತ್ತು, ನೋಡೋದಕ್ಕೆ ಎರಡು ಕಣ್ಣು ಸಾಕಾಗೋದಿಲ್ಲ, ಅಷ್ಟು ಚೆನ್ನಾಗಿ ಅಲಂಕಾರನ ಮಾಡಿದರು. ಒಂದು ರೀತಿ ಸ್ವರ್ಗನೇ ಭೂಮಿ ಮೇಲೆ ಬಂದಿತ್ತೇನೋ ಅನ್ನೋ ಥರ ಅಲಂಕಾರನ ಮಾಡಿದರು. ಸೊ ನಾನದು ವಿಡಿಯೋ ಮತ್ತೆ ಯಾವಾಗಲಾದರೂ ಶೇರ್ ಮಾಡ್ತೀನಿ, ಆದರೆ ಇದೇ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ, ಇಲ್ಲಾಂದರೆ ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ಯಾವುದಾದ್ರು ಶೇರ್ ಮಾಡ್ತೀನಿ. ಸೊ ದೇವಸ್ಥಾನ ಎಲ್ಲ ಯಾವ ಥರ ಇತ್ತು ಏನು ಅಂತ ಹೇಳ್ಬಿಟ್ಟು. ಸದ್ಯಕ್ಕೆ ರಸಮ್ ಅಂತೂ ರೆಡಿಯಾಗಿದೆ ಫ್ರೆಂಡ್ಸ್. ಇದಾಗಿತ್ತು ಇವತ್ತಿನ ವೀಡಿಯೋ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ. ಇನ್ನು ಡೈಲಿ ವ್ಲಾಗ್ಸ್ ಮಾಡ್ಕೊಂಡು ಹೋಗ್ತೀನಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you so much for watching friends. Take care, bye.